ಎಲ್ಲ ಸೆಂಟರ್ಗಳಲ್ಲಿ ಅಷ್ಟು ಚೆನ್ನಾಗಿ ನಡೀತಿದೆ. ಅವ್ರು ಏನಕ್ಕೆ ಹಿಂದಿಗೆ ಕೊಡೋ ಪ್ರಾಮುಖ್ಯತೆ ಕನ್ನಡಕ್ಕೆ ಕೊಡ್ತಿಲ್ಲ? ಆಮೇಲೆ ಇದು ನಾನು ಫಸ್ಟ್ ಅಲ್ಲ ಸರ್, ನಾನು ಫಸ್ಟ್ ಅಲ್ಲ. ಅವತ್ತಿಂದ ಇವತ್ತಿನವರೆಗೂ ಯಾವಾಗ ಈ ಪಿ we are ಇದೆಲ್ಲ ನಡೆಯೋಕೆ ಸ್ಟಾರ್ಟ್ ಆಯಿತು, ಅವತ್ತಿಂದ ಇವತ್ತಿನವರೆಗೂ ಎಲ್ಲ ಹೀರೋಗಳು ಬಂದಿದ್ದಾರೆ, ಎಲ್ಲ ನಿರ್ಮಾಪಕರುಗಳಿಗೂ ಅನ್ಯಾಯ ಆಗಿದೆ, ಎಲ್ಲರೂ ಬಂದು ಮಾತಾಡಿದ್ದಾರೆ. ಈಗ ನನಗೇನು ಕಷ್ಟ ಆಗ್ತಿದೆ ಅಂದರೆ ಸರ್, ಇದು ಫಸ್ಟ್ ಅಲ್ಲ ಸರ್, ಇಪ್ಪತ್ತ್ಮೂರು ವರ್ಷ ನಾನು ಕಷ್ಟಪಟ್ಟಿದ್ದೀನಿ. ಇದು ಒಂದಲ್ಲ, ನಾನು ಇಪ್ಪತ್ತ್ಮೂರು ವರ್ಷ ಕಷ್ಟಪಟ್ಟಿದ್ದೀನಿ. ಇವತ್ತೊಂದು ಸಕ್ಸಸ್ ಅಂತ ನನಗೆ ಸಿಕ್ಕಿದೆ. ಆಮೇಲೆ ಜನ ಒಪ್ಕೊತಿದ್ದಾರೆ. ಈ ನಮ್ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂದರೆ ಏಳು ಅಷ್ಟಿಷ್ಟಲ್ಲ. ಈ ಟೈಮಲ್ಲಿ ಬಂದು ಎಕ್ಸಾಕ್ಟಾಗಿ ನಾನು ಸಿನಿಮಾ ತೆಗಿತೀನಿ, ಅದು ನಮ್ಮ ಮಾಹಿತಿಗೇ ಬರಲ್ಲ. ಯಾರನ್ನೂ ಕೇಳಬೇಕು, ಅವ್ರು ಕೇಳಿದ್ರೆ ಅವರು ಮೂರು ಇಪ್ಪತ್ತ್ಮೂರು ಮೂವತ್ತು ಫೋನ್ ಮಾಡಬೇಕು, ಅವಾಗ ಒಂದು ಫೋನ್ ಅಟೆಂಡ್ ಮಾಡ್ತಾರೆ. ಅಲ್ಲಿ ಮಾಡಿ ನಮ್ಗೆ ಏನಾಗ್ತಿದೆ ಅಂದರೆ ಇವತ್ತು ಈ ಒಳ್ಳೆ ರಿಪೋರ್ಟ್ ಬಂದಿದೆ, ಒಳ್ಳೆ ಸಿನಿಮಾ ಕಲೆಕ್ಷನ್ ಆಗ್ತಿದೆ, ಈ ಸಿನಿಮಾಗೆ ಹಿಂಗೆ ಮಾಡ್ತಿದ್ರೆ ಅದು ನಾನೇನು ಹೊಸಬ ಅಲ್ಲ. ನಮ್ಮ ತಂದೆ ಕಾಲದಿಂದ ನಮ್ಮ ತಂದೆ ಅಷ್ಟೊಂದು ದೊಡ್ಡ ಹೆಸರಿದೆ. ಇವತ್ತು ನಮ್ಮ ತಂದೆ ಅಭಿಮಾನಿಗಳು ಅಷ್ಟು ಜನ ಬಂದು ನೋಡಿದ್ದಾರೆ ಸಿನಿಮಾನ, ಅವ್ರು ಮೆಚ್ ಇಷ್ಟಪಡ್ತಿದ್ದಾರೆ ಸಿನಿಮಾನ, ಫ್ಯಾಮಿಲಿ ನೋಡ್ತಿದ್ದಾರೆ, ಹೆಣ್ಮಕ್ಳು ನೋಡ್ತಿದ್ದಾರೆ, ಎಲ್ಲರೂ ಬಂದು ನೋಡ್ತಿದ್ದಾರೆ. ಅಂಥ ಸಿನಿಮಾ ಇವರು ನಾವು ಯಾರಿಗೋ ಬಂದು ಕೇಳ್ಕೊಂಡು ದಯವಿಟ್ಟು ಅಂದ್ಕೊಂಡು ಭಿಕ್ಷೆ ಬೇಡೋ ರೇಂಜಿಗೆ ಬಂದ್ಬಿಟ್ಟಿದ್ದೀವಿ ಸರ್. ಇವತ್ತು ನಾವು ಒಬ್ರ ಹತ್ರ ಯಾರ ಹತ್ರನೂ ಹೋಗಿ ಭಿಕ್ಷೆ ಬೇಡ್ತಿದ್ದೀವಿ ಸರ್, ದಯವಿಟ್ಟು ಒಂದು ಶೋ ಕೊಡಿ ಸರ್ ಅಂತ. ಸಿಂಗಲ್ ಸ್ಕ್ರೀನ್ ಸಿಂಗಲ್ ಸ್ಕ್ರೀನು ಎಲ್ಲ ಸಿಂಗಲ್ ಸ್ಕ್ರೀನ್ ಚೆನ್ನಾಗಿದೆ. ಇವತ್ತು ಒಬ್ರು ಡಿಸ್ಟ್ರಿಬ್ಯೂಟರ್ ಕಾಲ್ ಮಾಡಿದಾಗ ಅಟೆಂಡ್ ಮಾಡಲ್ಲ, ಒಬ್ರನ್ನ ಡೈರೆಕ್ಟರ್ ಕಾಲ್ ಮಾಡಿದಾಗ ಅಟೆಂಡ್ ಮಾಡಲ್ಲ. ಅಫ್ಕೋರ್ಸ್ ನಾನು ಹೀರೋ ಅಂತ ನಾನು ಫೋನ್ ಮಾಡ್ತಿದ್ದೀನಿ, ಮಾತಾಡ್ತಿದ್ದಾರೆ, ಇಲ್ಲ ಅಂತಲ್ಲ, ಬಟ್ ನಾವು ಕೇಳ್ಕೊತಿದ್ದೀವಿ ಸರ್. ಇದಕ್ಕೆ ನೀವು ದಯವಿಟ್ಟು ನನಗೆ ಅಂತಲ್ಲ ಸರ್, ಈ ನನ್ನ ಸಿನಿಮಾ ಅಂತಲ್ಲ, ಫಸ್ಟ್ ಇವತ್ತು ಯಾವತ್ತಿಂದ ನಡ್ಕೊಂಡ್ ಬಂದಿದೆ, ಇನ್ನು ಮುಂದೆನೂ ನಡೆಯುತ್ತೆ ಇದು. ಇದಕ್ಕೆ ದಯವಿಟ್ಟು ನೀವು ಏನಾದರೂ ಒಂದು ಪರಿಹಾರ ಹೇಳಬೇಕು. ನಮ್ಮ ಸಿನಿಮಾ ಅಂತಲ್ಲ, ಎಲ್ಲ ಕನ್ನಡ ಸಿನಿಮಾಗಳಿಗೂ ನಮಗೆ ಪ್ರಾಮುಖ್ಯತೆ ಇರಬೇಕು ಸರ್. ಆಮೇಲೆ ಬೇರೆ ಭಾಷೆ ಮಾಡಲಿ ಸರ್.
ಸರ್, ಈಗ ಚೇಂಬರಿಗೆ ಬಂದ ಮೇಲೆ ಮಾಲ್ ಅವರು ರೆಸ್ಪಾನ್ಸ್ ಮಾಡುವಂಥದ್ದು ಸಾಧ್ಯತೆಗಳು ಆಯ್ತಾ? ಈಗ ಸೊಲ್ಯೂಷನ್ ಸಿಗ್ತಾ? ಯಾವ ಶೋಗಳು ಎಲ್ಲೆಲ್ಲಿ ಪಾಸಿಬಿಲಿಟೀಸ್ ಇದೆ ಅಂತ?
ಇಲ್ಲ, ಅವ್ರು ಮಾತಾಡ್ತಿದ್ದಾರೆ, ಅವರು ಸಾಹೇಬ್ರ ಹತ್ರ ಮಾತಾಡಿದ್ರು, ಈಗ ನಿಮ್ಮ ನಿಮ್ಮ ಮುಂದೆನೇ ಮಾತಾಡಿದ್ರು, ಕಾಲ್ ಅಟೆಂಡ್ ಮಾಡಿದ್ರು, ಮಾತಾಡಿದ್ರು.
ನೀವು ಇದ್ರಲ್ಲ.
ಅವರು ಅವರು ಸಮರ್ಥನೆ ಅವ್ರು ಕೊಡ್ತಿದ್ದಾರೆ, ಅವ್ರದ್ದೇನೋ ಅವ್ರದ್ದು ಏನೋ ಹೇಳ್ತಿದ್ದಾರೆ. ಅದರಲ್ಲೂ ನೀವು ನೋಡ್ಬೋದು, ಇಷ್ಟಿದ್ರೆ ನಾನು ಮಾಡ್ತೀನಿ, ಇಷ್ಟಿದ್ರೆ ನಾನು ಮಾಡ್ತೀನಿ ಅಂತಿದ್ದಾರಲ್ಲ ಸರ್. ಆಯಿತು ಸರ್, ನಮ್ಮದೇ ಸರ್ ತಪ್ಪು, ನಾವೇ ಕರೆಕ್ಟ್ ಆಗಿಲ್ಲ ಬಿಡಿ ಸರ್. ಹಂಗಾದ್ರೆ ಇವತ್ತು ಓಡ್ತಿರೋ ಹಿಂದಿ ಸಿನಿಮಾ ಏನು ನಡೀತಿದೆಯಲ್ಲ ಸರ್, ಎರಡನೇ ವಾರ ಕಂಟಿನ್ಯೂ ಆಗಿದೆ ಸರ್. ಅವ್ರು ಹೇಳಿದ್ದೇನು ಗೊತ್ತಾ ನನಗೆ, ಫಸ್ಟ್ ವೀಕು ಇರುತ್ತೆ ಮೂರು ಶೋಸು ನಾಲ್ಕು ಶೋಸ್ ನಾನು ಕೊಡ್ತೀನಿ, ಸೆಕೆಂಡ್ ವೀಕ್ ನಾನು ಕೊಡಲ್ಲ, ಯಾವುದೇ ಸಿನಿಮಾ ಆದರೂ ಕೊಡಲ್ಲ, ನಾನು ಇನ್ನೊಂದು ಶೋ ಕೊಡಲ್ಲ, ಒಂದೇ ಶೋ ಕೊಡೋದು ಅಂದರು. ಹಂಗಾದ್ರೆ ಇದು ಹಿಂದಿ ಸಿನಿಮಾ ನಡೀತಿದೆ, ನಮ್ಮ ಜೊತೆನೇ ರಿಲೀಸ್ ಆಗಿದೆ ಸಿನಿಮಾ, ಏಳು ಶೋ ಇದೆ, ನೀವೇ ಬುಕ್ ಮೈ ಶೋ, ಈಗ ನಾವು ಸುಳ್ಳೇ ಹೇಳ್ಬೋದು, ನೀವೇ ಓಪನ್ ಮಾಡಿ ನೋಡ್ಬೋದು, ಎಲ್ಲ ಏಳು ಶೋ ಕೊಟ್ಟವ್ರೆ, ನಾಲ್ಕು ಶೋ ಕೊಟ್ಟವ್ರೆ, ಎಲ್ಲ ಪ್ರೈಮ್ ಟೈಮ್ಗಳು ಕೊಟ್ಟವ್ರೆ, ನಮ್ಗೆ ಯಾಕೆ ಕೊಡ್ತಿಲ್ಲ?
ಏಳು ಶೋ ಎಂಟು ಶೋ.
ಸರ್, ಈಗ ಸದ್ಯಕ್ಕೆ ಎಷ್ಟು ಶೋಗಳು ನಡೀತಾ ಇದೆ? ಇದು ಸದ್ ಏನಂದ್ರೆ ಇದು ನಿಮ್ಮ ಒಬ್ಬರ ಸಿನಿಮಾ ಸಮಸ್ಯೆ ಅಲ್ಲ. ಈ ಹಿಂದೆ ಹೊಸಬ್ರು ಸಿನಿಮಾಗಳು ಮಾಡಿದಾಗ ಅಲ್ಲಿ ಆ, ಒಂದು ಬೋರ್ಡಲ್ಲಿ ಶೋ ಆಗುತ್ತೆ ಇಷ್ಟಿಷ್ಟು ಟೈಮಿಂಗ್ ಅಂತ, ಅಥವಾ ಸಿನಿಮಾ ಹೆಸರು ಅದು ಶೋ ಆಗ್ತಾ ಇಲ್ಲ, ಮತ್ತೆ ಅವರ ಸ್ಟ್ಯಾಂಡೀಸ್ ಏನ್ ಇಟ್ಟಿದ್ದಾರೆ ಅದು ಇಡ್ತಾ ಇಲ್ಲ.
ಹೌದು ಹೌದಮ್ಮ.
ನಿಮ್ದು ಅಂತ ಸಮಸ್ಯೆ ಆಗಿದ್ಯಾ?
ಅಲ್ಲ, ನಾವು ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ಎಷ್ಟೊಂದು ಕಡೆ ಸ್ಟ್ಯಾಂಡೀಸೇ ಇಲ್ಲ, ಆಮೇಲೆ ಎಲ್ಲೋ ಒಂದು ಕಡೆ ಮೈಸೂರು ತಾನೆ, ಮೈಸೂರಿಗೆ ಹೋಗಿದ್ವಿ. ಹಿಂದಿ ಸಿನಿಮಾ, ಇಂಗ್ಲೀಷ್ ಸಿನಿಮಾ ಯಾವುದು ಇನ್ನೂ ಬರೋ ಬರದೇ ಇರೋಂಥ ಸಿನಿಮಾ, ಬಂದಿರೋ ಸಿನಿಮಾಗಳೆಲ್ಲ ಫ್ರಂಟಿಂದ ಹೋಗುತ್ತೆ. ನಮ್ದು ಎಲ್ಲೋ ನಿಜವಾಗ್ಲೂ ಎಲ್ಲಿ ಎಲ್ಲಿ ಹಾಕಿದ್ರು ಗೊತ್ತಾ? ಎಲ್ಲವೂ ಒಂದ್ ಕಡೆ ಕೊನೆಯ ಒಳಗಡೆ, ಅದು ಡೋರ್ ಓಪನ್ ಮಾಡಿದ್ರೆ ಕಾಣಲ್ಲ ಅದು.
ಕೊನೆಯಲ್ಲಿ. ಹಾಂ,
ಇವತ್ತು ಕಲೆಕ್ಷನ್ ಆಗ್ತಿರೋ ಸಿನಿಮಾ ನಾನು ಹೇಳ್ತಿರೋದು, ಇವತ್ತು ದುಡ್ಡು ಮಾಡ್ತಿದ್ದೀರಾ, ಆ ಸಿನಿಮಾ ಇಟ್ಕೊಂಡು ದುಡ್ಡು ಮಾಡ್ತಿದ್ದೀರಾ, ಅದಕ್ಕೆ ಯಾಕೆ ಹಿಂಗೆ ಕಡೆಗಣಿಸ್ತಾ ಇದ್ದೀರಾ
ನೆಗ್ಲಿಜೆನ್ಸಿ ಸಿಕ್ಕಾಪಟ್ಟೆ. ಹಿಂದಿ ಅಂದರೆ ಅವ್ರಿಗೆ ಸ್ಟೇಟಸ್ಸು, ಕನ್ನಡ ಅಂದ್ರೆ ಇಲ್ಲ ಅವ್ರಿಗೆ.
ಸರ್? ದಯವಿಟ್ಟು ನಮ್ಮ ನಿಮ್ಮ ಹತ್ರ ಬಂದು ಮೊರೆ ಇಡ್ತಾ ಇದೀವಿ.
ಓಕೆ ಅಧ್ಯಕ್ಷರೇ, ಏನು ಸೊಲ್ಯೂಷನ್ ತೊಗೊಂಡ್ರಿ, ಏನು ಪಾಸಿಬಿಲಿಟಿ?